ಇದು ಮಹಾತಾಯಿ ಎಲ್ಲ ಜನಗಳಲ್ಲೂ ಕಾರ್ಯಕರ್ತರಲ್ಲೂ ಇಲ್ಲಿ ನಮ್ಮ ಎಲ್ಲ ಸಂಘ ಬೆಟ್ಟದಾಸಪುರ ಗ್ರಾಮ, ಮೈಸಂದ್ರ ಗ್ರಾಮ ಎಲ್ಲ ಈ ಕಡೆ ಈಗ ಈ ಮಹಾತಾಯಿನ ಪದೇ ಎಲ್ಲಿ ವರ್ಷ ವರ್ಷ ಇದೇ ಟೈಮ್ ಇದೇ ಕಾಲದಲ್ಲೇನೆ ಬಂದು ಎಲ್ಲರೂ ಆಚರಣೆ ಮಾಡಬೇಕಾಗಿ ಎಲ್ಲರಲ್ಲೂ ಮಹಾಶೈಲಲ್ಲಿ ಸಾಧು ಸತ್ಪುರುಷರು, ಸಂತರು, ಶಿವಶರಣರು, ಯೋಗಿಸರು ಎಲ್ರಿಗೂ ಇಲ್ಲಿ ನಾವೆಲ್ಲ ಇಲ್ಲಿ ಎಲ್ಲ ಹರ್ತಿರೋರೆ, ಎಲ್ಲ ಬುದ್ಧಿವಂತರೆ, ಎಲ್ಲ ವಿದ್ಯಾವಂತರೆ.
ಕೊಡ್ತಾರೆ ಕೊಡ್ತಾರೆ.
ಅದಕ್ಕಾಗಿ ಈ ಮಹಾತಾಯಿನ ಯಾವ ಥರ ಕೊಂಡಾಡಿದ್ರು ಸಾಕಾಗ್ತಾ ಇಲ್ಲ. ಈ ಅಮ್ಮನಿಗೆ 33 ಕೋಟಿ ಹೆಸರುಗಳೈತೆ, ಒಂದು ಎರಡಲ್ಲ. ಅಣ್ಣಮ್ಮ ಅಂತಂದಾಗ ಜಗತ್ ರಕ್ಷಕಿ, ಜಗತ್ ಸೃಷ್ಟಿಕರ್ತೆ. ಆ ಜಗತ್ ಸೃಷ್ಟಿಕರ್ತೆ ತಾಯಿ ಇವಳು 84 ಲಕ್ಷ ಜೀವರಾಶಿಗಳನ್ನ ತಯಾರು ಮಾಡಿ ಇಲ್ಲಿ ಬಿಟ್ಟು ನಮ್ಮನ್ನೆಲ್ಲ ಅದರಲ್ಲಿ ಒಂದು ತುಳು ಮಾತ್ರ ಕಾಲು ಸಿಕ್ತಂತ ಒಂದು ಅಣುಗಳು ತುಳುಗಳಷ್ಟು ಇದು. ಅದಕ್ಕಾಗಿ ಜಗತ್ರಕ್ಷಿ ಮಹಾತಾಯೇ ಆಯಪ್ಪ ನಮ್ಮ 84 ಲಕ್ಷ ಜೀವರಾಶಿಗಳಲ್ಲಿ ಆ ಜೀವರಾಶಿಗಳಲ್ಲಿ 4 ವರ್ಗ, ಜಲವರ್ಗ, ಭೂಮಿ ವರ್ಗ, ಸಸ್ಯವರ್ಗ, ಪ್ರಾಣಿ ವರ್ಗ, ಮನುಷ್ಯ ವರ್ಗ, 4 ವರ್ಗ ಮಾಡವರೆ. ಈ 4 ವರ್ಗಕ್ಕೂ 84 ಲಕ್ಷ ಜೀವರಾಶಿಗಳು. ಈ ಜೀವರಾಶಿಗಳೆಲ್ಲ ನಾವೆಲ್ಲ ಒಂದು ದಿವಸ ಹೋಗ್ಬೇಕು. ಎಲ್ಲಿಗೆ ಹೋಗ್ತೀವಿ? ಕಾಶಿಗೆ ಹೋಗ್ಬೇಕು. ಕಾಶಿ ಯಾತ್ರೆ, ವೈಕುಂಠ ಯಾತ್ರೆ. ಆ ವೈಕುಂಠ ಯಾತ್ರೆ ನಾವೆಲ್ಲ ಒಂದಲ್ಲ ಒಂದು ದಿವಸ ನಾವು ಹೋಗ್ಬೇಕಾಗಿರುತ್ತೆ. ಅದನ್ನ ಕಾರ್ಯ ಅವನು ನಾವು ಯಾರು ಏನೇನು ಮಾಡಿದ್ವಿ ಬಿಟ್ಟಿದ್ದೀವಿ ಅಂತ ಅವನು ಎಲ್ಲೇ ಸೃಷ್ಟಿಕರ್ತ ನಮ್ಮನ್ನೆಲ್ಲ ಸುಟ್ಟು ಬೂದಿ ಮಾಡಿ ಮೈಗಚ್ಕೊಂಡು ಜಗತ್ರಕ್ಷಕ ನಮ್ಮನ್ನೆಲ್ಲ ಕಾಪಾಡೋದು. ಯಾರು ಏನೇನು ಮಾಡಿರ್ತಾರೆ ಬಿಟ್ಟಿರ್ತಾರೆ ನಮ್ಗೆ ಅವನು ಟ್ರೇಡು ಯಾವ್ಯಾವ ಮಿಡ್ಲು ಯಾವ ಥರ ಫಸ್ಟು ಸೆಕೆಂಡ್ ABCD ಅಂತ ಅಂದ್ಬಿಟ್ಟು ಯಾವ ಥರ ಟ್ರೇಡ್ ಕೊಡ್ತಾನೆ ಆ ಥರ ಆದಿ ಅಂತ್ಯ ಜಗತ್ರಕ್ಷಿಕೆ ಆದಿಪರಂಜ್ಯೋತಿ ರೇಣುಕ ಯಲ್ಲಮ್ಮ ಈ ಅಮ್ಮನೇ ಅಣ್ಣಮ್ಮ ತಾಯಿನೇ ಜಗತ್ರಕ್ಷಿಗೆ ಮಗನೇ ರುದ್ರಮುನೇಶ್ವರ ರುದ್ರ ಮಶಾಣ ಕಾಯನು ನಮ್ಮನ್ನೆಲ್ಲ ಕಾದು ಬೂದಿ ಮಾಡಿ ನಮ್ಮ ಶರೀರನೆಲ್ಲ ಮೈಗಚ್ಕೊಂಡು ಸವಾರಿ ಮಾಡ್ತಕ್ಕಂಥನು ಅವ್ರು ಕೊಡ್ತಕ್ಕಂಥ ಅವನ್ನ ಇಲ್ಲಿ ಯಾರು ಯಾರು ಎಷ್ಟೆಷ್ಟು ಎಷ್ಟೆಷ್ಟು ಭಕ್ತಿಯಿಂದ ಎಲ್ಲರೂ ಒಂದು ಏಕಭಾವದಿಂದ ಯಾರಲ್ಲಿ ಏನು ಹೆಚ್ಚಿಗೆ ಮಾದ್ರೂ ನಾವೆಲ್ಲ ಒಂದು ತಾಯಿ ಮಕ್ಕಳಂಗೆ ಇದನ್ನು ಸಾಲುತ್ತರವಾಗಿ ನಡ್ಸ್ಕೊಂಡು ಹೋಗ್ಬೇಕು. ಇದೇ ಬರೋ ತಿಂಗಳು 28ರಿಂದ 30, ಮೂರನೇ ತಿಂಗಳು 31 ಈ ಮಹಾತಾಯಿ ರುದ್ರಮೇಶ್ವರನಿಗೆ 20ನೇ ವರ್ಷದ ವಾರ್ಷಿಕೋತ್ಸವ. ಎಲ್ಲ ಜನಗಳು, ಎಲ್ಲ ಭಕ್ತಾದಿಗಳು ಎಲ್ಲರೂ ಬಂದು ಸಹಕರಿಸಿ ಈ ಅಮ್ಮನ ಇವತ್ತು ಕಳ್ಸ್ಕೊಟ್ಬಿಡೋಣ ಅವ್ರ ಮನೆಗೆ. ಈ ಅಮ್ಮ ಇವತ್ತು ಈ ಅಮ್ಮನ ಮನೆಗೆ ಕಳ್ಸ್ಬಿಡ. ಇನ್ನು ನಾಳೆ ಬರ್ತಾ ಬರೋ ವರ್ಷ ಈ ಅಮ್ಮನ ನಾವು ಇಲ್ಲೇ ಇಟ್ಕೊಂಡ್ಬಿಡೋಣ, ಕಳ್ಸೋದೇ ಬೇಡ, ಇಲ್ಲೇ ಇಟ್ಕೊಂಡ್ಬಿಡೋಣ. ಅಷ್ಟೊತ್ತು ಈ ಅಮ್ಮ ತಯಾರಾಗ್ತಾಳೆ, ಈ ಅಮ್ಮ ಇಲ್ಲೇ ತಯಾರಾಗ್ತಾಳೆ. ಅದಕ್ಕಾಗಿ ನಿಮ್ಮೆಲ್ಲರೂ ಸಹಕಾರನ ಬೇಕು. ಎಲ್ಲ ಭಕ್ತರಿಗೂ ಮಹಾಶಯರಿಗೆ ನಾನು ಕೇಳ್ಕೊಳ್ಳೋದು ಕಳಕಳಿಯಾಗಿ.